ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹನ್ನೆರಡು ಆ್ಯಂಡ್ ಹದಿಮೂರನೇ ಕಂತು ಹಣ ಇಲ್ಲಿ ಆಲ್ಮೋಸ್ಟ್ ಈ ಹದಿನೆಂಟು ಜಿಲ್ಲೆಗೆ ಜಮಾ ಆಗ್ತಾ ಇರುವಂಥದ್ದು. ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗುತ್ತಲ್ಲ ಕಂಪ್ಲೀಟ್ ಆದ ಮಾಹಿತಿಯನ್ನು ಇವತ್ತು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಯಾರು ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ, ಏನು ಕೂಡ ವರಿಯನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನು ಕೂಡ ನಿಮಗೆ ಹಣ ಬಂದಿಲ್ಲ ಅಂತಂದರೆ ಎಲ್ಲರೂ ಕೂಡ ದಯವಿಟ್ಟು ಕಮೆಂಟನ್ನು ಮಾಡಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ಇವತ್ತು ಒಂದು ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿಲ್ಲ, ನಾನು ನಿಮಗೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಬರಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಇಲ್ಲಿ ತೋರಿಸ್ತಾ ಇದ್ದೀನಿ ಹೇಗೆ ಸಬ್ಸ್ಕ್ರೈಬ್ ಮಾಡೋದಂತ. ಅದೇ ರೀತಿ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಒಂದೇ ಒಂದು ಲೈಕ್ನ ಕೊಟ್ಟೆ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಾನು ನಿಮಗೆ ತಿಳಿಸ್ಕೊಡೋದಾದರೆ ಇಲ್ಲಿ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದಾರೆ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ. ಹಾಗಾದರೆ ಯಾರಿಗೆ ಹಣ ಬರುತ್ತೆ, ಯಾವಾಗ ಹಣ ಬರುತ್ತೆ, ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾರು ಕೂಡ ವರಿಯನ್ನು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು, ಯಾರು ಕೂಡ ಏನು ಕೂಡ ವರಿಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಎಲ್ರಿಗೂ ಕೂಡ ಇಲ್ಲಿ ಹಣ ಬರುವಂಥ ಒಂದು ಸ್ಕೀಮ್ ಇರುವಂಥದ್ದು ಗೃಹಲಕ್ಷ್ಮಿ ಯೋಜನೆ ಹಣ. ಯಾವಾಗ ಹಣ ಬರುತ್ತೆ ಸ್ನೇಹಿತರೆ, ಇಲ್ಲಿ ಮೇಯ್ನಾಗಿ ನಿಮಗೆ ಮೊದಲನೇದಾಗಿ ಇಲ್ಲಿ ತುಂಬ ಅಂದರೆ ತುಂಬ ಜನ ಏನು ತಿಳ್ಕೊಂಡ್ಬಿಟ್ಟಿದಾರಪ್ಪ ಅಂತಂದರೆ, ನಾನು ನಿಮಗೆ ಹಾನೆಸ್ಟಾಗಿ ಹೇಳ್ತೀನಿ ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬರು ಕೂಡ ಏನು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ ನಮಗೆ ಹಣ ಬರೋದಿಲ್ಲ ಅಂತಂದರೆ ಇಲ್ಲಿ ನಾವು ಆ ರೀತಿ ಮಾಡಿದರೆ ಹಣ ಬರೋದಿಲ್ಲ, ಈ ರೀತಿ ಮಾಡಿದರೆ ಹಣ ಬರೋದಿಲ್ಲ, ನಾವೇನೋ ಮಿಸ್ಟೇಕ್ ಮಾಡಿರಬೇಕು, ಹಾಗಾಗಿ ಹಣ ಬಂದಿಲ್ಲ ಅಂತಂದರೆ ಇದನ್ನು ತಿಳ್ಕೊಳ್ಳುವಂಥದ್ದು ಹೌದು. ಅಂತಂದರೆ ಕೆಲವರು ಮಿಸ್ಟೇಕ್ ಮಾಡಿರ್ತಾರೆ, ಹಾಗಾಗಿ ಅವ್ರಿಗೆ ಹಣ ಬಂದಿರೋದಿಲ್ಲ. ಆದರೆ ಇಲ್ಲಿ ಎಲ್ಲರೂ ಕೂಡ ಏನು ತಿಳ್ಕೊಂಡಿದ್ದಾರಪ್ಪ ಅಂತಂದರೆ ಫುಲ್ ನಾವು ಮಿಸ್ಟೇಕನ್ನು ಫುಲ್ ಮಾಡಿಬಿಟ್ಟಿದ್ದೀವಿ, ನಮ್ಗೆ ಹಣನೇ ಬರೋದಿಲ್ಲ ಇನ್ಮೇಲೆ, ಗೃಹಲಕ್ಷ್ಮಿ ಯೋಜನೆಯಿಂದ ಇವಾಗ ಸರ್ಕಾರದಿಂದನೇ ನಿಲ್ಲಿಸಿದ್ದಾರೆ, ಏನೋ ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೊಳ್ಳಿಕ್ಕೆ ಇವಾಗ ಸರ್ಕಾರದಿಂದನೇ ಬಂದ್ ಮಾಡಿರುವಂಥದ್ದು ಸರ್ಕಾರ ಅಂತ ಇಲ್ಲಿ ಎಲ್ಲರೂ ಕೂಡ ಎಣಿಸ್ಕೊಂಡಿರುವಂಥದ್ದು. ಅಂತಂದರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಇದನ್ನೇ ಎಣಿಸ್ಕೊಂಡಿರುವಂಥದ್ದು. ಎಣಿಸ್ಕೊಂಡಿರುವಂಥದ್ದು ಅಂತಂದರೆ ಹೇಗಪ್ಪ ಅಂತಂದರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಇಲ್ಲಿ ಅವ್ರು ಇವ್ರು ಅಂತಲ್ಲ, ಇಲ್ಲಿ ಪ್ರತಿಯೊಬ್ಬರು ಕೂಡ ಇದನ್ನೇ ತಿಳ್ಕೊಂಡಿರುವಂಥದ್ದು, ನಮ್ಗೆ ಹಣ ಬರೋದಿಲ್ಲ, ನಮಗೆ ಹಣ ಇನ್ಮೇಲೆ ಬರೋದಿಲ್ಲ ಯಾಕೆ ಅಂತ ಅಂದರೆ ಇಲ್ಲಿ ಆಲ್ಮೋಸ್ಟ್ ಯಾರು ಕೂಡ ಏನು ಕೂಡ ವರಿಯನ್ನು ತಗೊಳ್ಳಿಕ್ಕೆ ಹೋಗಿಲ್ಲ. ಅಂತಂದರೆ ಏನು ತಿಳ್ಕೊಂಡ್ಬಿಟ್ಟಿದ್ರಪ್ಪ ಅಂತಂದರೆ ಇಷ್ಟೇ ತಿಳ್ಕೊಂಡ್ಬಿಟ್ಟಿರುವಂಥದ್ದು ಎಲ್ಲರೂ ಕೂಡ, ನಮ್ಗೆ ಹಣ ಬರೋದಿಲ್ಲ. ಇದು ಇದನ್ನು ಒಂದು ಹೇಳ್ತಿರುವಂಥದ್ದು ಬಿಟ್ಟರೆ ಎಲ್ಲರೂ ಕೂಡ ಯಾಕೆ ಹಣ ಬರೋದಿಲ್ಲ, ಯಾಕೆ ನಮ್ಗೆ ಹಣ ಬರ್ತಾ ಇಲ್ಲ, ಇದನ್ನು ಯಾರೂ ಕೂಡ ಹೇಳೋದಿಲ್ಲ. ಹಾಗಾಗಿ ನಾನು ನಿಮಗೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ ಪ್ರತಿಯೊಬ್ಬರಿಗೂ ಕೂಡ, ನಾವು ನಿಮಗೆ ಫೇಕ್ ಮಾಹಿತಿಯನ್ನು ನೀಡ್ಲಿಕ್ಕೆ ಹೋಗೋದಿಲ್ಲ. ಯಾಕಪ್ಪ ಅಂತಂದರೆ ಇವಾಗ ಫೇಕ್ ಮಾಹಿತಿಯನ್ನು ಕೊಟ್ಟರೆ ಸ್ನೇಹಿತರೆ ಯಾರಿಗೂ ಕೂಡ ಮಾಹಿತಿ ಅರ್ಥ ಆಗೋದಿಲ್ಲ. ಹಾಗಾಗಿ ನಾನು ಯಾರಿಗೂ ಕೂಡ ಫೇಕ್ ಮಾಹಿತಿಯನ್ನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ನಾನು ನಿಮಗೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ ಈಸಿಯಾಗಿ, ಎಲ್ರಿಗೂ ಕೂಡ ಈಸಿಯಾಗಿ ತಿಳಿಸ್ಕೊಡ್ತೀನಿ ನಾನು.
ನಿಮ್ಗೆ ಹಣ ಯಾಕೆ ಬರ್ತಾ ಇಲ್ಲ ಮೊದಲಿಗೆ ಹೇಳಿ ಸ್ನೇಹಿತರೆ. ಎಲ್ಲರೂ ಕೂಡ ಕಮೆಂಟನ್ನು ಮಾಡಬೇಕು, ಹಣ ಯಾಕೆ ಬರ್ತಾ ಇಲ್ಲ ನಿಮ್ಮೊಂದು ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ ನೋಡುವ. ಅದಾದ ಮೇಲೆ ನಿಮಗೆ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಾನು ನಿಮಗೆ ತಿಳಿಸ್ಕೊಡೋದಾದರೆ, ಇಲ್ಲಿ ಮೇಯ್ನಾಗಿ ಎಲ್ರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಇಲ್ಲಿ ಹಣ ಹಾಕಲಾಗ್ತಾ ಇರುವಂಥದ್ದು ಸ್ನೇಹಿತರೆ. ಯಾರೂ ಕೂಡ ವರಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಏನೂ ಇಲ್ಲ. ಹಾಗಾಗಿ ಯಾರೂ ಕೂಡ ಇಲ್ಲಿ ನಿಮಗೆ ಸರ್ಕಾರನೇ ಹಾಕೋದು ಬಿಟ್ಟರೆ ಸ್ನೇಹಿತರೆ, ಬೇರೆ ಯಾರೂ ಕೂಡ ನಿಮ್ಗೆ ಇಲ್ಲಿ ಹಣ ಹಾಕೋದಿಲ್ಲ. ಹಾಗಾಗಿ ಸರ್ಕಾರದಿಂದ ಇವಾಗ ಬೊಕ್ಕಸಕ್ಕೆ ಇವಾಗ ಹಣ ಖಾಲಿ ಆಗಿರುವಂಥದ್ದು. ಅಂತಂದರೆ ಇಲ್ಲಿ ಯಾವ ಒಂದು ಏನೋ ನಿಮಗೆ ಇಲ್ಲಿ ಯಾವ ಒಂದು ಪ್ರಾಬ್ಲಮ್ ಇಲ್ಲ, ಇಲ್ಲಿ ಸರ್ಕಾರವೇ ಹಣ ಹಾಕ್ತಾ ಇಲ್ಲ. ಇಲ್ಲಿ ಎಸ್ಪೆಷಲಿ ಇಲ್ಲಿ ಸರ್ಕಾರ ಯಾಕೆ ಹಣ ಹಾಕ್ತಾ ಇಲ್ಲ ಅಂತ ನೀವು ಕೇಳೋದಾದರೆ, ಇಲ್ಲಿ ಸರ್ಕಾರ ಇಲ್ಲಿ ಎಟ್ ಪ್ರೆಸೆಂಟ್ ಆಗಿ ಇವಾಗ ನಿಮಗೆ ಇಲ್ಲಿ ಈಗಿನ ಒಂದು ಸಂದರ್ಭದಲ್ಲಿ ಸರ್ಕಾರ ಯಾಕೆ ಹಣ ಹಾಕ್ತಾ ಇಲ್ಲ, ನಾನು ನಿಮಗೆ ಒಂದು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಸರ್ಕಾರಕ್ಕೆ ಗ್ಯಾರಂಟಿಗಳ ಹೊಡೆತ ಬಿದ್ದಿರುವಂಥದ್ದು. ಅಂತಂದರೆ ಇಲ್ಲಿ ಸರ್ಕಾರ ಇವಾಗ ಇಲ್ಲಿ ಬಜೆಟ್ ಇವಾಗ ನಿಮಗೆ ಇಲ್ಲಿ ತುಂಬ ಅಂದರೆ ತುಂಬ ಏನು ಬಜೆಟ್ ಮಂಡನೆ ಆದಮೇಲೆ ನಿಮಗೆ ಇಲ್ಲಿ ಆಲ್ಮೋಸ್ಟ್ ಈ ಐದು ಐವತ್ತಾರು ಸಾವಿರದ ಚಿಲ್ಲರೆ, ಅಂದರೆ ಐವತ್ತಾರು ಸಾವಿರ ಕೋಟಿ ಚಿಲ್ಲರೆ ಇಲ್ಲಿ ಅಮೌಂಟನ್ನು ಇಲ್ಲಿ ಕೇವಲ ಗೃಹಲಕ್ಷ್ಮಿ ಯೋಜನೆಗೆ ಇವಾಗ ಹಾಕಿರುವಂಥದ್ದು ಸರ್ಕಾರ. ಅಂತಂದರೆ ಐವತ್ತಾರು ಸಾವಿರ ಕೋಟಿ ಅಂತಂದರೆ ತುಂಬ ದೊಡ್ಡ ಅಮೌಂಟ್ ಆಯಿತು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಸರ್ಕಾರಕ್ಕಾಗಿ ನಾನು ನಿಮಗೆ ಏನು ಮನವಿ ಮಾಡೋದೇನಪ್ಪ ಅಂತಂದರೆ, ಸರ್ಕಾರಕ್ಕಾಗಿ ಅಂದರೆ ಸರ್ಕಾರಕ್ಕೆ ಮನವಿ ಮಾಡೋದೇನಪ್ಪ ಅಂತಂದರೆ, ಖಂಡಿತವಾಗಿ ಎಲ್ರಿಗೂ ಕೂಡ ಇಲ್ಲಿ ಸರ್ಕಾರ ಹಣ ಹಾಕಬೇಕು. ನಾನು ಅಷ್ಟೇ ಕೇಳ್ಕೊಳ್ಳುವಂಥದ್ದು. ಮತ್ತೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಹೇಳ್ಬೋದು, ಹಣ ಯಾಕೆ ಬರ್ತಾ ಇಲ್ಲ, ಹಣ ಯಾಕೆ ಬರ್ತಾ ಇಲ್ಲ, ಹಣ ಯಾಕೆ ಬರ್ತಾ ಇಲ್ಲ ಅಂತ ನೀವು ಇವಾಗ ಕೇಳ್ಬೋದು. ಅದು ಅದು ಎಲ್ಲರೂ ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ ಕೇಳ್ತಾರೆ. ಆದರೆ ಇಲ್ಲಿ ಮಿನಿಮಮ್ ಆಗಿ ಯಾರು ಇಲ್ಲಿ ಹಣವನ್ನು ಪಡ್ಕೊಳ್ತೀರಾ ಅವರು, ನಾನು ನಿಮಗೆ ಒಂದು ವಿಷಯವನ್ನು ಹೇಳ್ತೀನಿ, ಯಾರು ಹಣವನ್ನು ಪಡ್ಕೊಳ್ತೀರಾ ಗೃಹಲಕ್ಷ್ಮಿ ಯೋಜನೆ ಹಣ, ಅವರು ಹಾರ್ಡ್ ಹಾರ್ಡ್ ವರ್ಕನ್ನು ಮಾಡ್ತಾ ಇಲ್ಲ. ಹಾರ್ಡ್ ವರ್ಕ್ ಅಂತಂದರೆ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಿಲ್ಲ ಅಂತಂದರೆ ಇಲ್ಲಿ ನಿಮ್ಮ ಒಂದು ಶ್ರಮ ಬೇಕಾಗ್ತದೆ. ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕಂತಂದ್ರೆ ನಿಮ್ಮದೇ ಆದ ಒಂದು ಶ್ರಮ ಬೇಕಾಗ್ತದೆ. ಹಾಗಾಗಿ ನೀವಿಲ್ಲಿ ಶ್ರಮ, ನಿಮ್ಮ ಒಂದು ಶ್ರಮವನ್ನು ವಹಿಸಿಲ್ಲ ಅಂತಂದರೆ ನೀವು ಇ ಕೆ ವೈ ಸಿ ಮಾಡೋದಾಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಏನೋ ನಿಮಗೆ ಇಲ್ಲಿ ಏನೋ ಏನು ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಿರ್ಬೋದು, ಮತ್ತು ನಿಮ್ಮದು ರೇಷನ್ ಕಾರ್ಡ್ ತಿದ್ದುಪಡಿ ಇರ್ಬೋದು, ಏನು ಈ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನರದ್ದು ತುಂಬ ಪ್ರಾಬ್ಲಮ್ಗಳು ಇರ್ತವೆ. ಆದರೆ ಇದನ್ನು ನೀವು ಮಾಡ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ನಾನು ನಿಮಗೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ, ಕೇವಲ ಮೂರರಿಂದ ನಾಲ್ಕು ನಿಮಿಷದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ಮಿನಿಮಮ್ ಆಗಿ ಎಲ್ರಿಗೂ ಕೂಡ ನಾನು ನಿಮಗೆ ಹೇಳೋದಾದರೆ, ಇಲ್ಲಿ ಯಾರೂ ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ನಿಮಗೆ ಖಂಡಿತವಾಗಿ ಇವಾಗ ಹನ್ನೆರಡರಿಂದ ಹದಿಮೂರು ಹದಿನಾಲ್ಕು ಆಲ್ಮೋಸ್ಟ್ ಇಲ್ಲಿ ಹನ್ನೊಂದು ಹನ್ನೆರಡು ಹದಿಮೂರನೇ ಕಂತಿನ ಹಣ ಆಲ್ಮೋಸ್ಟ್ ಬಿಟ್ಟಾಗಿದೆ ಇವಾಗ ಆಲ್ಮೋಸ್ಟ್. ಇನ್ನು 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 ನೀವು ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ನಿಮ್ಗೆ ಹಣ ಬರಬೇಕಾದ್ರೆ ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ ಸ್ನೇಹಿತರೆ.
ಇಲ್ಲಿ ನಿಮಗೆ ಮೇಯ್ನಾಗಿ ಪ್ರತಿ ಒಬ್ಬರು ಕೂಡ ನೀವಿಲ್ಲಿ ಹಣ ಬರಬೇಕಾದ್ರೆ ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ. ಮೇಯ್ನಾಗಿ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಹಣ ಬರಬೇಕಾದ್ರೆ ನೀವು ಇಲ್ಲಿ ಪ್ರತಿ ಒಬ್ಬರು ಕೂಡ ಮಾಡಬೇಕಾಗಿರುವಂಥದ್ದು ಇಷ್ಟೇ. ನಿಮಗೆ ಇಲ್ಲಿ ಏನು ನೀವು ಇ ಕೆ ವೈ ಸಿಯನ್ನು ಮಾಡ್ಕೊಳ್ಬೇಕಾಗ್ತದೆ. ರೇಷನ್ ಕಾರ್ಡ್ ಅಪ್ಡೇಟ್ ಮತ್ತು ಆಧಾರ್ ಕಾರ್ಡ್ ಅಪ್ಡೇಟ್, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಸ್ನೇಹಿತರೆ. ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅಪ್ಡೇಟ್ ಇಲ್ಲಿ ನಿಮಗೆ ಏನಪ್ಪ ಅಂತಂದರೆ ration card Aadhaar card update ಅನ್ನುವಂಥದ್ದು ವೆರಿ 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 ಇಂಪಾರ್ಟೆಂಟ್ ಆಗಿರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ ಯಾಕಂತ ನೀವು ಕೇಳ್ಬೋದು, ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಷಯನೇ. ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅಪ್ಡೇಟ್ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಷಯ. ನೀವು ಇಲ್ಲಿ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತ ಅಂದರೆ ನಿಮಗೆ ಇಲ್ಲಿ ದೊಡ್ಡ ಪ್ರಾಬ್ಲಮ್ ಆಗಿ ಪರಿಗಣಿಸುತ್ತೆ. ಹಾಗಾಗಿ ನಾನು ಹೇಳ್ತಿರುವಂಥದ್ದು ರೇಷನ್ ಕಾರ್ಡ್ ಪಾನ್ ಕಾರ್ಡ್ ಅಪ್ಡೇಟನ್ನು ಎಲ್ಲರೂ ಕೂಡ ಮಾಡ್ಕೊಳ್ಳಿ, ಮಾಡ್ಕೊಳ್ಬೇಕು ಸ್ನೇಹಿತರೆ. ಮಾಡಿಲ್ಲ ಅಂತಂದ್ರೆ ನಿಮ್ಗೆ ಹಣ ಬರೋದಿಲ್ಲ. ನಾನು ಸ್ನೇಹಿತರೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ. ನಿಮಗೆ ಇಲ್ಲಿ ಹಣ ಬರಬೇಕಂತಂದರೆ Aadhaar card, ration card, E K Y C ಮತ್ತು ಇದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಳ್ಳಿ. ಆಧಾರ್ ಕಾರ್ಡೇ ಕೆಲವ್ರ ಹತ್ರ ಆಧಾರ್ ಕಾರ್ಡೇ ಇರೋದಿಲ್ಲ, ಕೆಲವ್ರ ಹತ್ರ ರೇಷನ್ ಕಾರ್ಡೇ ಇರೋದಿಲ್ಲ, ಮತ್ತು ಕೆಲವ್ರದ್ದು ಇ ಕೆ ವೈ ಸಿ ಆಗಿರೋದಿಲ್ಲ. ಹಾಗಾಗಿ ನಾನು ನಿಮಗೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ. ಇಲ್ಲಿ ಯಾರ್ದೆಲ್ಲ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಆಗಿಲ್ಲ ಎಲ್ಲರೂ ಕೂಡ ಹೋಗಿ ರೇಷನ್ ಕಾರ್ಡ್ ಆಧಾರ್ ಕಾರ್ಡನ್ನು ಕರೆಕ್ಟಾಗಿ ಮಾಡಿಸ್ಕೊಳ್ಳಿ. ಖಂಡಿತವಾಗಿ ನೀವು ration card, Aadhaar card, PAN card ಈ ಇಷ್ಟನ್ನೆಲ್ಲ ಮಾಡ್ಕೊಳ್ತೀರಾ ಅಂತಂದರೆ, ನೀವಿಲ್ಲಿ ಏನು ration card, PAN card, Aadhaar card ಇಷ್ಟನ್ನೆಲ್ಲ ಮಾಡ್ಕೊಳ್ತೀರಾ ಅಂತ ಅಂದರೆ ಖಂಡಿತವಾಗಿ ಯಾರಿಗೂ ಹಣದ ಕೊರತೆ ಆಗೋದಿಲ್ಲ. ಅಂತಂದರೆ ಎಲ್ರಿಗೂ ಕೂಡ ಇಲ್ಲಿ ಸರ್ಕಾರ ಹಣ ಹಾಕಿ ಹಾಕತ್ತೆ, ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಇದಾದ ಮೇಲೆ ನಿಮ್ಮ ಒಂದು ಏನು ನಿಮ್ಮ ಒಂದು ಆಲ್ಮೋಸ್ಟ್ ತುಂಬ ತುಂಬ ಜನ ಇಲ್ಲಿ ಅಡ್ರೆಸ್ಸನ್ನು ಕೊಡುವಾಗ ಒಂದು ಮಿಸ್ ಮ್ಯಾಚ್ ಮಾಡಿ ಕೊಡ್ತಾರೆ. ಇಲ್ಲಿ ತುಂಬ ಅಂದರೆ ತುಂಬ ಜನ ಇದನ್ನೇ ಕೇಳ್ತಿರುವಂಥದ್ದು. ಅಂತಂದರೆ ಎಲ್ಲರೂ ಕೂಡ ಇದನ್ನೇ ಹೇಳ್ತಿರುವಂಥದ್ದು, ನಾವು ಮಿಸ್ ಮ್ಯಾಚ್ ಮಾಡಿ ಕೊಟ್ಟಿದ್ವಿ ಸರ್, ನಾವು ಏನು ಮಾಡುವಂಥದ್ದು ಇವಾಗ ಅಂತ. ನಾನು ನಿಮಗೆ ಒಂದು ವಿಷಯ ತಿಳಿಸ್ಕೊಡ್ತೀನಿ, ಮಿಸ್ ಮ್ಯಾಚ್ ಮಾಡಿ ಕೊಟ್ಟರೆ ಏನೂ ಮಾಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಒಂದು ವಿಷಯವನ್ನು ತಿಳ್ಕೊಳ್ಳಿ, ಮಿಸ್ ಮ್ಯಾಚ್ ಮಾಡಿ ಕೊಡಬೇಕಾದ್ರೆ ನೀವಿಲ್ಲಿ ಮಾಡಬೇಕಾಗಿರುವಂಥದ್ದು ಇಷ್ಟೇ ಸ್ನೇಹಿತರೆ, ನೀವು ಮಿಸ್ ಮ್ಯಾಚ್ ಮಾಡಿ ಯಾರೂ ಕೂಡ ಕೊಡಬಾರ್ದು, ಮಿಸ್ ಮ್ಯಾಚ್ ಯಾರೂ ಕೂಡ ಮಾಡಬಾರ್ದು. ಹಾಗಾಗಿ ನೀವಿಲ್ಲಿ ನಿಮ್ಮ ಒಂದು name and address and mobile number ಇದಿಷ್ಟನ್ನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೊಟ್ಟಿರಬೇಕು. ನೇಮ್, ಅಡ್ರೆಸ್, ಫೋನ್ ನಂಬರ್ ಅನ್ನುವಂಥದ್ದು ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಇದನ್ನು ಕರೆಕ್ಟಾಗಿ ಕೊಟ್ಟಿರ್ತಾರೆ. ಹಾಗಾಗಿ ಅವ್ರಿಗೆ ಹಣ ಬಂದಿರುತ್ತೆ. ಅಂತಂದರೆ ಅಂತಂದರೆ ಯಾರಿಗೆ ಹಣ ಬಂದಿರೋದಿಲ್ಲ ಅವರು ತಪ್ಪಾಗಿ ಕೊಟ್ಟಿರ್ತಾರೆ, ಯಾರಿಗೆ ಹಣ ಬಂದಿರುತ್ತೆ ಅವರು ಕರೆಕ್ಟಾಗಿ ಕೊಟ್ಟಿರ್ತಾರೆ. ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ, ನಾನು ನಿಮಗೆ ಅವ್ರು ಅವ್ರು ಅದೇ ರೀತಿ ಮಾಡಬೇಕು, ಇವ್ರು ಇದೇ ರೀತಿ ಮಾಡಬೇಕಂತ ಅನ್ನಲ್ಲ, ಆದರೆ ನೀವೆಲ್ಲರೂ ಕೂಡ ಇದೇ ರೀತಿ ಮಾಡಿ ಸ್ನೇಹಿತರೆ, ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಕೂಡ ಇಲ್ಲಿ ಹಣ ಬಂದೇ ಬರುತ್ತೆ. ನಾನು ಅದಕ್ಕೆ ಹೇಳ್ತಿರುವಂಥದ್ದು, ನೀವೆಲ್ಲರೂ ಕೂಡ ಇದೇ ರೀತಿ ಖಂಡಿತವಾಗ್ಲೂ ಇದೇ ರೀತಿ ಮಾಡ್ತೀರಾ ಅಂತಂದ್ರೆ ಅಂತಂದರೆ ಎಲ್ಲರೂ ಕೂಡ ಇದೇ ರೀತಿ ಖಂಡಿತವಾಗ್ಲೂ ಇಲ್ಲಿ ಏನೋ ನಾ ಹೇಳ ಹೇಳಿದ ರೀತಿಯೇ ಮಾಡ್ತೀರಾ ಅಂತಂದರೆ, ನೀವು ಅಡ್ರೆಸ್ ಮತ್ತು ನೇಮನ್ನು ಒಂದು ಕರೆಕ್ಟಾಗಿ ಕೊಟ್ಟರೆ ನಿಮ್ಗೆ ಖಂಡಿತವಾಗಿ ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ನಿಮ್ಗೆ ಹಣ ಬರುತ್ತೆ. ಇದಾಯಿತು. ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ನಾನು ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಟ್ಟಿದ್ದೀನಿ. ಇದಾದ ಮೇಲೆ ನಾನು ನಿಮಗೆ ಇನ್ನೂ ಒಂದು ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ನಾನು ನಿಮಗೆ ಏನು ಪಿ ಎಮ್ ಕಿಸಾನ್ ಯೋಜನೆ ಬಗ್ಗೆ ಅಪ್ಡೇಟನ್ನು ಕೊಡ್ತೇನೆ. ಪಿ ಎಮ್ ಕಿಸಾನ್ ಯೋಜನೆ ಪಿ ಎಮ್ ಕಿಸಾನ್ ಯೋಜನೆ ಹದಿನೆಂಟನೇ ಕಂತಿನ ಹಣ ಇಲ್ಲಿ ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಯಾಕೆ ಬಂದಿಲ್ಲ? ತುಂಬ ಅಂದರೆ ತುಂಬ ಜನ ಇದನ್ನು ಕೇಳ್ತಾ ಇರುವಂಥದ್ದು, ಯಾಕೆ ಬಂದಿಲ್ಲ ಹೇಳಿ. ನಾನು ನಿಮಗೆ ಒಂದು ಸ್ಟೆಪ್ಪನ್ನು ತಿಳಿಸ್ಕೊಡ್ತೀನಿ. ನೀವಿಲ್ಲಿ ಏನು ಪಿ ಎಮ್ ಕಿಸಾನ್ ಯೋಜನೆ ಹಣ ಬಂದಿಲ್ಲ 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 ಅಂತ ಹೇಳ್ತಿದ್ದೀರಲ್ಲ, ಮೇಯ್ನಾಗಿ ನಾನು ನಿಮಗೆ ಒಂದು ವಿಷಯ ತಿಳಿಸ್ಕೊಡ್ತೀನಿ. ಪಿ ಎಮ್ ಕಿಸಾನ್ ಯೋಜನೆ ಹಣ ಬದ್ ಬರದೇ ಇರೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಸರ್ಕಾರ ಇವಾಗ ಆಲ್ಮೋಸ್ಟ್ ಇಲ್ಲಿ ಇವಾಗ ಹಣ ಇವಾಗ ಯಾಕೆ ನಿಲ್ಲಿಸಿದೆ ಅಂತ ಕರೆಕ್ಟಾಗಿ ಅಪ್ಡೇಟ್ ಸಿಕ್ಕಿಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ನಾನು ನಿಮಗೆ ವಿಡಿಯೋನ ಮಾಡ್ತೀನಿ ಸ್ನೇಹಿತರೆ, ಖಂಡಿತವಾಗ್ಲೂ ಸಿಕ್ಕಿದಾಗ ಹಾ ಅಂತಂದ್ರೆ ಯಾಕೆ ಹಣ ಹಾಕ್ತಿಲ್ಲ ಅಂತ ನಮಗೆ ದೇವ್ರ ಹಣೆ ಗೊತ್ತಿಲ್ಲ. ಖಂಡಿತವಾಗ್ಲೂ ಹಾಕ್ಬೋದು, ಅವರು ಹಣ ಹಾಕ್ಬೋದು, ನೋಡೋಣ ಏನಾಗತ್ತಂತ. ಖಂಡಿತವಾಗ್ಲೂ ಯಾರು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಇದೇ ರೀತಿ ವಿಡಿಯೋಗಳಿಗೋಸ್ಕರ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಮೇಲೆ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದೆ ವಿಡಿಯೋದಲ್ಲಿ ಸ್ನೇಹಿತರೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಸಿಗೋಣ ಮುಂದೆ ವಿಡಿಯೋದಲ್ಲಿ. ಬಾಯ್.